ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯ ಅಂಗವಾಗಿ ಹುಬ್ಬಳ್ಳಿಯಲ್ಲಿಂದು ಬಿಜೆಪಿ ಮಹಿಳಾ ಮೋರ್ಚಾದಿಂದ ಹರ್ ಘರ್ ತಿರಂಗಾ ನಡಿಗೆ ಹಮ್ಮಿಕೊಳ್ಳಲಾಗಿತ್ತು. ದಾಜಿಬಾದ್ನ ಪೇಠದ ದುರ್ಗಾದೇವ ದೇವಸ್ಥಾನದಿಂದ ಆರಂಭವಾದ ನಡಿಗೆ ಕಿತ್ತೂರು ರಾಣಿ ಚೆನ್ನಮ್ಮ ವೃತ್ತದವರೆಗೆ ಸಾಗಿತು. ಪ್ರತಿ ಮನೆಯ ಮೇಲೆ ತ್ರಿವರ್ಣ ಧ್ವಜ ಹಾರಿಸುವಂತೆ ಜಾಗೃತಿ ಮೂಡಿಸಲಾಯಿತು.
ಸರ್ಕಾರ ಕಚೇರಿಯಲ್ಲಿ ಹಾಗೂ ಸರ್ಕಾರಿ ಕಾಲೇಜುಗಳಲ್ಲಿ ಮಾತ್ರ ತಿರಂಗವನ್ನು ಹಾರಿಸ್ತಾ ಇದ್ರು.
ದೂರದರ್ಶನದೊಂದಿಗೆ ಮಹಾಪೌರರಾದ ಜ್ಯೋತಿ ಪಾಟೀಲ್, ಈ ಹಿಂದೆ ತಿರಂಗಾ ಹಾರಿಸುವುದು ಶಾಲಾ ಕಾಲೇಜುಗಳು ಮತ್ತು ಸರ್ಕಾರಿ ಕಚೇರಿಗಳಿಗೆ ಮಾತ್ರ ಸೀಮಿತವಾಗಿತ್ತು.
ಅದು ಸ್ವಲ್ಪ ಜನಕ್ಕಷ್ಟೇ ಅವಕಾಶವನ್ನ ಸಿಗ್ತಾ ಇತ್ತು. ಆದ್ರೆ ಮೋದಿಯವರ ಒಂದು ಪ್ರೇರಣೆಯಿಂದ ಪ್ರತಿಯೊಬ್ಬ ಭಾರತೀಯನು ಹೆಮ್ಮೆಯಿಂದ
ಇದೀಗ ಪ್ರಧಾನಿ ಪ್ರತಿ ಮನೆಗಳಲ್ಲಿ ತಿರಂಗಾ ಧ್ವಜ ಹಾರಿಸುವ ಮೂಲಕ ರಾಷ್ಟ್ರಭಕ್ತಿಯ ನವ ಸಂಚಲನಕ್ಕೆ ದಾರಿ ಮಾಡಿಸಿದರು.
ಕಾರ್ಯಕ್ರಮವನ್ನು ಮಾಡಬೇಕೆನ್ನುವ ನಿಟ್ಟಿನಲ್ಲಿ ಹರ್ ಘರ್ ತಿರಂಗ ಯಾತ್ರೆಯನ್ನು ಆರಂಭಿಸಿದರು. ಅದೇ ರೀತಿ ನಾವು ಹರ್ ಘರ್ ತಿರಂಗ ಯಾತ್ರೆಯನ್ನ ಬಹಳ ವಿಜೃಂಭಣೆಯಿಂದ, ಉತ್ಸಾಹದಿಂದ ಆಚರಿಸ್ತಾ ಇದ್ದೇವೆ.
ಮಾಜಿ ಉಪಪೌರರಾದ ಉಮಾ ಮುಕುಂದ್, ಪ್ರತಿ ಮನೆಯ ಮೇಲೆ ತಿರಂಗಾ ಹಾರಿಸುವುದನ್ನು ಹಬ್ಬದ ರೀತಿಯಲ್ಲಿ ಆಚರಿಸಬೇಕು ಎಂದು ಹೇಳಿದರು.
ಏಕ್ ಝಂಡಾ ಅಂತ ಇದ್ ಮಾಡಿದ್ವಿ. ಎಲ್ಲಾ ಕಡೆನೂ ಇವಾಗ ನಮ್ಮಲ್ಲಿ ಯಾರು ಹೇಳ್ದೆ ಇದ್ರೂನು ಎಲ್ಲರೂನು ಮಕ್ಕಳು ಕೂಡ ಅದನ್ನ ತಗೊಂಡು ಎಲ್ಲರ ಮನೆ ಮೇಲೂ ಸ್ವಾತಂತ್ರ್ಯೋತ್ಸವದ ದಿನಾಚರಣೆನ ಸಂಭ್ರಮದಿಂದ ಆಚರಣೆ ಮಾಡ್ತಾ ಇದ್ದಾರೆ.
ಇವತ್ತು ಹುಬ್ಬಳ್ಳಿ ಹಾಗೂ ಹುಬ್ಬಳ್ಳಿ ಸೆಂಟ್ರಲ್ ಹಾಗೂ ಪೂರ್ವ ವಿಧಾನಸಭಾ ಕ್ಷೇತ್ರದಿಂದ ಮಹಿಳಾ ಮೋರ್ಚಾದಿಂದ ಈ ಒಂದು ಅಭಿಯಾನ ಆರಂಭಿಸಿದ್ದೀವಿ.
ಜಿಲ್ಲಾ ಮಹಿಳಾ ಮೋರ್ಚಾ ಅಧ್ಯಕ್ಷೆ ಸೀಮಾ ಲದ್ವಾ, ಎಪ್ಪತ್ತೈದನೇ ವರ್ಷದ ಸ್ವಾತಂತ್ರ್ಯ ದಿನಾಚರಣೆಯಿಂದ ಆರಂಭವಾಗಿ ಹರ್ ಘರ್ ತಿರಂಗಾ ಪ್ರತಿ ವರ್ಷ ಆಚರಿಸುತ್ತಾ ಬರುತ್ತಿದ್ದು, ಇದರಿಂದ ದೇಶಾಭಿಮಾನ ಹೆಚ್ಚಾಗುತ್ತಿದೆ ಎಂದರು.
ಈ ಒಂದು ಅಭಿಯಾನದ ಉದ್ದೇಶ ರಾಷ್ಟ್ರ ಪ್ರೇಮ ದೇಶಪ್ರೇಮ ಹುಟ್ಟಿ ಏನ್ ಸ್ವಾತಂತ್ರ್ಯ ಸಂದರ್ಭ ಸಂದರ್ಭದಲ್ಲಿ ಏನ್ ನಾವು ಕಷ್ಟಗಳನ್ನು ಅನುಭವಿಸಿದ್ವಿ, ಮುಂದಿನ ಪೀಳಿಗೆಗೆ ಅದು ಮುಟ್ಲಿ ಅನ್ನೋ ಉದ್ದೇಶದಿಂದ ದೇಶಾದ್ಯಂತ ನಾವು ಇವತ್ತು ಈ ಒಂದು ತಿರಂಗ ಯಾತ್ರೆಯನ್ನ ಮಾಡ್ತಾ ಇದ್ದೀವಿ.